ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನಲ್ನಲ್ಲಿ ಸ್ವಾಗತ. Welcome to my Kannada channel. आप सबको मेरे कन्नड़ा चैनल में स्वागत है. ಪಾಠ ಏಳು, ಬೀಸುಕಲ್ಲಿನ ಪದ ಪದ್ಯ. ಇವತ್ತು ಇದರ ಅಭ್ಯಾಸವನ್ನು ನೋಡೋಣ. ಮೊದಲಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ರಾಗಿ ಹೇಗೆ ಉದುರುತ್ತದೆ? ಆನ್ಸರ್, ರಾಗಿ ಜಲ್ಲ ಜಲ್ಲಾನೆ ಉದುರುತ್ತದೆ. ಎರಡನೆಯ ಪ್ರಶ್ನೆ, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ಯಾರನ್ನು ನೆನೆಯುತ್ತಾರೆ? ಆನ್ಸರ್, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ತಂದೆ ತಾಯಿಗಳನ್ನು ನೆನೆಯುತ್ತಾರೆ. ಮೂರನೆಯ ಪ್ರಶ್ನೆ, ಸರಸ್ವತಿಗೆ ಸಿಟ್ಟು ಬಂತು ಏಕೆ? ಆನ್ಸರ್, ಸರಸ್ವತಿಗೆ ಕಲ್ಲು ಬಿಟ್ಟಳೆಂದು ಸಿಟ್ಟು ಬಂತು. ಈಗ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಕಲ್ಲು ಕೊಟ್ಟಮ್ಮನನ್ನು ಏನೆಂದು ಹರಸುವಳು? ಆನ್ಸರ್, ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರುವಂತಾಗಲಿ ಮತ್ತು ಆ ಮನೆಗೆ ಮಲ್ಲಿಗೆ ಹೂ ಮುಡಿಯುವ ಸೊಸೆ ಬರಲಿ ಎಂದು ಹರಸುವಳು. ಎರಡನೆಯ ಪ್ರಶ್ನೆ, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಆನ್ಸರ್, ಸಿಟ್ಟುಗೊಂಡ ಸರಸ್ವತಿಯನ್ನು ಬಿದಿರಿನ ಬುಟ್ಟಿ ಕುಕ್ಕೆಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿಯಲ್ಲಿ ತೆಗೆದುಕೊಂಡು ಬರುತ್ತೇನೆಂದು ಸಮಾಧಾನ ಮಾಡಿದಳು. ಈಗ ಪದ್ಯದ ಮೊದಲರ್ಧ ಸಾಲಿಗೆ ಎರಡನೆಯ ಅರ್ಧ ಸಾಲನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ನೋಡಿ, ಆ ಪಟ್ಟಿ ಮತ್ತು ಬಾ ಪಟ್ಟಿ ಇದೆ, ಇದನ್ನು ಸೇರಿಸಿ ಬರಿಬೇಕು, ಸರಿಯಾಗಿ ಜೋಡಿಸಿ ಬರಿಬೇಕು. ಬೆಲ್ಲದಾರುತಿಯ ಬೆಳಗೇನು, ಮತ್ತೆ ರಾತ್ರಿಗೆ ಬರುತ್ತೀನಿ, ರಾಗಿಯು ಮುಗಿದಾವು ರಾಜನ್ನ ಹೆಚ್ಚ್ಯಾವು, ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು. ಈಗ ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಭಿನ್ನ ಅರ್ಥದಲ್ಲಿ ಸ್ವಂತ ವಾಕ್ಯ ಬರೆಯಿರಿ. ಇಲ್ಲಿ ಒಂದು ಮಾದರಿ ಕೊಟ್ಟಿದ್ದಾರೆ. ಅತ್ತೆ, ನಾನು ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೆನು. ಅತ್ತೆ ಶಬ್ದಕ್ಕೆ ಎರಡು ಅರ್ಥ ಬರುತ್ತದೆ, ಇದನ್ನು ನೀವು ಬರಿಬೇಕು. ನಾನು ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೇನು, ಇದೊಂದು ಅರ್ಥ. ಇಲ್ಲಿ ಅತ್ತೆ, ನಮ್ಮ ಅತ್ತೆ ನನಗೆ ಹೊಸ ಬಟ್ಟೆ ತಂದರು. ಅತ್ತೆ ಒಂದು ಅರ್ಥ ಟು ಕ್ರೈ, ಅತ್ತೆ ಒಂದು ಅರ್ಥ ಆಂಟ್.
ಇಲ್ಲಿ ಈಗ ತಂದೆ ಅಂತ ಶಬ್ದ ಇದೆ. ತಂದೆ ಒಂದು ಶಬ್ದಕ್ಕೆ ಫಾದರ್ ಎಂದು ಅರ್ಥ, ಇನ್ನೊಂದು ಶಬ್ದಕ್ಕೆ ತಂದೆ ಟು ಬ್ರಿಂಗ್. ತಂದೆ, ನಾನು ದಿನಾಲೂ ತಂದೆಯ ಕಾಲಿಗೆ ನಮಸ್ಕರಿಸುತ್ತೇನೆ. ತಂದೆ, ನಾನು ಪುಸ್ತಕ ಪೆನ್ನು ಹೊಸ ಅಂಗಡಿಯಿಂದ ತಂದೆನು. ಎರಡನೆಯದು ಕಳೆ. ಕಳೆ ಅಂದರೆ ಟು ಲೂಸ್. ಕಳೆ, ವೀಡ್. ಕಳೆ, ನಾನು ಶಾಲೆಗೆ ಹೋದಾಗ ಪೆನ್ನು ಕಳೆದುಕೊಂಡೆನು. ಕಳೆ, ರೈತರು ಹೊಲದಲ್ಲಿ ಬೆಳೆದ ಕಳೆ ತೆಗೆದು ಹಾಕಿದರು. ಆಡು ಮೀನ್ಸ್ ಟು ಪ್ಲೇ. ಆಡು, ಕ್ಯಾಟಲ್. ಆಡು, ನನ್ನ ಮಿತ್ರ ರವಿ ಮನೆಯಲ್ಲಿ ಆಟ ಆಡುತ್ತೇನೆ. ಆಡು, ನನ್ನ ಮನೆಯ ಹತ್ತಿರ ಆಡುಗಳು ಸಾಕಿದ್ದಾರೆ. ಈಗ ಭಾಷಾ ಚಟುವಟಿಕೆ. ಆಡು ಮಾತು ಮತ್ತು ಬರೆಹದ ಮಾತಿನ ನಡುವಿನ ವ್ಯತ್ಯಾಸ ಗಮನಿಸಿ. ಇಲ್ಲಿ ಆಡು ಮಾತು ಎಂದರೆ ನಾವು ಮಾತಾಡುವಾಗ ಹೇಗೆ ಮಾತಾಡ್ತೀವಿ ಅಂತ ಇಲ್ಲಿ ಶಬ್ದ ಬರೆದಿದ್ದಾರೆ. ಬರೆಹದ ರೂಪ ನಾವು ಬರೆಯುವಾಗ ಬರೆಯುವಾಗ ಹೇಗೆ ಬರಿತೀವಿ ಅದನ್ನು ಕೊಟ್ಟಿದ್ದಾರೆ. ಆಡು ಮಾತು ಬರ್ತಾನೆ, ಬರೆಹದ ರೂಪ ಬರುತ್ತಾನೆ. ಆಡು ಮಾತು ಇಲ್ಲ, ಬರೆಹದ ರೂಪ ಇಲ್ಲ. ಆಡು ಮಾತು ಹರಕೆ, ಬರೆಹದ ರೂಪ ಹರಕೆ. ಆಡು ಮಾತು ಹತ್ತಿರ, ಬರೆಹದ ರೂಪ ಹತ್ತಿರ. ಆಡು ಮಾತು ಕರೆವೋಲೆ, ಬರೆಹದ ರೂಪ ಕರೆಯೋಲೆ. ಇಲ್ಲಿ ನೋಡಿ, ಅಕ್ಷರ ಬಳಸಿ ಪದ ಬರೆ. ಇಲ್ಲಿ ಕೆಲವು ಅಕ್ಷರಗಳನ್ನು ಕೊಟ್ಟಿದ್ದಾರೆ, ನಾವು ಪದ ಮಾಡಿ ಬರಿಬೇಕು. ಈ ಅಕ್ಷರಗಳನ್ನು ಬಳಸಿ ಪದವನ್ನು ಮಾಡಿ ಇಲ್ಲಿ ಬರಿಬೇಕು. ಇಲ್ಲಿ ನೋಡಿ, ಕಸಿ, ಕಹಿ, ಕಸ, ಕದ, ಕರ. ಕಸಿ, ಕಹಿ, ಕಸ, ಕದ, ಕರ. ಮಣ್ಣು, ಮಗ್ಗಿ, ಮಠ, ಮಠ, ಮಡ್ಡಿ. ಮಣ್ಣು, ಮಗ್ಗಿ, ಮಠ, ಮಠ, ಮಡ್ಡಿ. ಕೆಳಗಿನ ಆಡು ನುಡಿಗಳನ್ನು ಮಾದರಿಯಂತೆ ಬರೆಹದ ಭಾಷೆಯಲ್ಲಿ ಬರೆಯಿರಿ. ಇಲ್ಲಿ ಮಾದರಿಯನ್ನು ಕೊಟ್ಟಿದ್ದಾರೆ, ಅದೇ ತರಹ ಈ ಪದಗಳನ್ನು ಕೂಡ ನಾವು ಬರಿಬೇಕು. ಮಾದರಿ: ಹೆಚ್ಚಾವು, ಹೆಚ್ಚಾದವು, ಒದಗ್ಯಾವು, ಒದಗುವವು, ಮುಗಿದಾವು, ಮುಗಿಯುವವು, ಸಿಟ್ಯಾಕೆ, ಸಿಟ್ಟು ಏಕೆ, ಬೆಳೆಯಾಲಿ, ಬೆಳೆಯಲಿ. ಈಗ ಬಳಕೆ ಚಟುವಟಿಕೆ. ಇಲ್ಲಿ ಒಗ್ಗಟ್ಟು ಬಿಡಿಸಿ. ಇಲ್ಲಿ ಕೆಲವು ಒಗ್ಗಟ್ಟನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಸರಿಯಾಗಿ ಬರಿಬೇಕು. ಮೊದಲನೆಯದು, ಅವ್ವನ ಹಾಸಿಗೆ ಸುತ್ತಕ್ಕಾಗೋಲ್ಲ, ಅಪ್ಪನ ದುಡ್ಡು ಎಣಿಸಕ್ಕಾಗೋಲ್ಲ. ಅವ್ವನ ಹಾಸಿಗೆ ಸುತ್ತಕ್ಕಾಗೋಲ್ಲ ಎಂದರೆ ಆಕಾಶ, ಅಪ್ಪನ ದುಡ್ಡು ಎಣಿಸಕ್ಕಾಗೋಲ್ಲ ಚುಕ್ಕೆಗಳು, ನಕ್ಷತ್ರಗಳು. ಎರಡನೆಯದು, ಕರಿಸೀರಿ ಉಟ್ಟಾಳ, ಕಾಲುಂಗುರ ಇಟ್ಟಾಳ, ಮೇಲೆ ಹೋಗತ್ತಾಳ, ಕೆಳಗೆ ಬರತ್ತಾಳ. ಆನ್ಸರ್ ಒನಕೆ. ಕರಿಸೀರಿ ಉಟ್ಟಾಳ, ಒನಕೆ ಕಪ್ಪು ಕಲರಲ್ಲಿ ಇರುತ್ತದಲ್ವಾ. ಕಾಲುಂಗುರ ಇಟ್ಟಾಳ, ಕಾಲುಂಗುರ ಇಟ್ಟಾಳ ಅಂದರೆ ಇಲ್ಲಿ ಒನಕೆಗೆ ರಿಂಗ್ ಹಾಕಿರ್ತಾರೆ. ಮೇಲೆ ಹೋಗ್ತಾಳ, ಕೆಳಗೆ ಬರ್ತಾಳ ಅಂದರೆ ಒನಕೆ ಯೂಸ್ ಮಾಡುವಾಗ ಅದು ಮೇಲೆ ಕೆಳಗೆ ಹೋಗುತ್ತೆ ಬರುತ್ತೆ ಅಲ್ವಾ, ಅದಕ್ಕೆ ಹೇಳ್ತಾರೆ. ಮೂರನೆಯದು, ಅಪ್ಪ ಎಂದರೆ ಮುಚ್ಚುತ್ತಾವ, ಅವ್ವ ಎಂದರೆ ತೆರಿತಾವ. ಇದರ ಆನ್ಸರ್ ತುಟಿಗಳು. ಈಗ ಕೊಟ್ಟಿರುವ ಕತೆ ಓದಿ, ಇದಕ್ಕೆ ಸಂಬಂಧಿಸಿದ ಗಾದೆಗಳನ್ನು ಬರೆಯಿರಿ. ಕತೆ ಓದೋಣವಾ? ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನಿಗೆ ಇಬ್ಬರು ಸೋಮಾರಿ ಮಕ್ಕಳಿದ್ದರು. ಅನಾರೋಗ್ಯದಿಂದ ರೈತ ಹಾಸಿಗೆ ಹಿಡಿದನು. ಮಕ್ಕಳನ್ನು ಹತ್ತಿರ ಕರೆದು, ಮಕ್ಕಳೇ, ನಾನು ಸಂಪಾದಿಸಿದ ಸಂಪತ್ತನ್ನು ನಿಮಗಾಗಿ ಹೊಲದಲ್ಲಿ ಹೂತಿಟ್ಟಿದ್ದೇನೆ ಎಂದು ಹೇಳಿದನು. ಮಕ್ಕಳಿಬ್ಬರು ಹಾರೆ ಗುದ್ದಲಿ ಹಿಡಿದು ಹೊಲಕ್ಕೆ ಹೋದರು. ಅಗೆದು ಅಗೆದು ನಿಧಿಗಾಗಿ ಹುಡುಕಿದರು. ನಿಧಿ ಸಿಗಲಿಲ್ಲ. ಅದೇ ದಿನ ಮಳೆ ಸುರಿಯಿತು. ಇನ್ನೇನು ಮಾಡುವುದು ಎಂದು ಧಾನ್ಯ ಬಿತ್ತಿದರು. ಉತ್ತಮ ಬೆಳೆ ಬಂತು. ಕೈತುಂಬ ಹಣ ಸಂಪಾದಿಸಿದರು. ರೈತ ಮಕ್ಕಳನ್ನು ಕರೆದು, ಇದೇ ನಾನು ಹೊಲದಲ್ಲಿ ಹೂತಿಟ್ಟ ಸಂಪತ್ತು ಎಂದು ಹೇಳಿದನು. ಈಗ ಇದಕ್ಕೆ ಸಂಬಂಧಿಸಿದ ಗಾದೆಗಳನ್ನು ಬರಿಬೇಕು. ಈ ಕತೆಗೆ ಸಂಬಂಧಿಸಿದ ಗಾದೆಗಳನ್ನು ಇಲ್ಲಿ ನೋಡಿ. ಕೈ ಕೆಸರಾದರೆ ಬಾಯಿ ಮೊಸರು, ಆಳಾಗಿ ದುಡಿ ಅರಸನಾಗಿ ಉಣ್ಣು. ಮೂರನೇದು, ಬಿತ್ತಿದಂತೆ ಬೆಳೆ.
ಇಲ್ಲಿ ನೋಡಿ, ಕೊಟ್ಟಿರುವ ಗಾದೆ ಮಾತನ್ನು ಬರೆಹದ ಭಾಷೆಗೆ ಬದಲಾಯಿಸಿ. ಅಂದರೆ ಇಲ್ಲಿ ಗಾದೆ ಕೊಟ್ಟಿದ್ದಾರೆ, ಅದನ್ನು ನಾವು ಬರೆಹದ ಭಾಷೆಗೆ ಬದಲಾಯಿಸಬೇಕು. ಓಡಾಡಿಕೊಂಡು ದನ ಕಾದ್ರೆ ಬೇಗನೆ ಹೊತ್ತು ಮುಳುಗುತ್ತಾ? ಇದನ್ನು ಬರೆಹದ ಭಾಷೆಗೆ ಬದಲಾಯಿಸಬೇಕು. ಓಡಾಡಿಕೊಂಡು ದನ ಕಾಯ್ದರೆ ಬೇಗನೆ ಸಮಯ ಕಳೆಯುತ್ತದೆಯೇ? ಎರಡನೆಯದು, ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡ್ಲಿಲ್ಲ. ಬರೆಹದ ಭಾಷೆಗೆ ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡಲೆ ಇಲ್ಲ. ಮೂರನೆಯದು, ಕುಟ್ಟಾಕ ಬರದೋಳು ಕೇರಿ ಕೇರಿ ನೋಡಿದಳಂತ. ಬರೆಹದ ಭಾಷೆ, ಕುಟ್ಟಳಿಕೆ ಬರದೆ ಇರುವವಳು ಕೇರಿ ಕೇರಿ ನೋಡಿದಳು. ಇಲ್ಲಿ ಕೆಳಗಿನ ಆಡು ನುಡಿಗಳನ್ನು ಓದಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಡು ನುಡಿಗಳನ್ನು ಕೊಟ್ಟಿದ್ದಾರೆ, ಅದನ್ನು ಓದಿ ಇನ್ನೊಂದ್ಸತಿ ಇಲ್ಲಿ ನೀವು ಬರಿಬೇಕು, ನೋಡಿ ಬರಿಬೇಕು. ರವಿ ಶಾಲೆಗೆ ಹೋದನು, ರವಿ ಸಾಲಿಗೆ ಹೋದ, ರವಿ ಸಾಲಿಗೆ ಹೋಗ್ಯಾನ್ರಿ. ಎರಡನೆಯದು, ಕಿರಣ ತಿಂಡಿ ತಿನ್ನುತ್ತಿದ್ದಾನೆ, ಕಿರಣ ತಿಂಡಿ ತಿಂತಾನ. If you like my video, please like the video, share with your friends and subscribe. अगर आपको मेरा ये वीडियो पसंद आया हो तो इसको लाइक कीजिए, अपने फ्रेंड्स के साथ शेयर कीजिए और सब्सक्राइब कीजिए. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.